ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭಾಳ ಮಂದಿ ಈ ಊಟದ ಜೊತೆ ನೆಂಚ್ಕೊಂಡು ತಿನ್ನಾಕ ಚಟ್ನಿಗಳು, ಈ ಪಚಡಿಗಳು ಅಂತ ರೆಸಿಪಿ ತೋರ್ಸಂತ ಹೇಳಿದ್ರಿ. ಇವತ್ತೊಂದು ಉತ್ತರ ಕರ್ನಾಟಕದ ಫೇಮಸ್ ಪಚಡಿ ರೆಸಿಪಿ ತೊಗೊಂಡು ಬಂದೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ಇದು. ಇದನ್ನು ನೀವು ರೊಟ್ಟಿ ಜೊತೆ ತಿಂದ್ರಂದ್ರೆ ಹೇಳ್ತೇನಲ್ಲ, ಒಂದು ರೊಟ್ಟಿಕಿನ 3 ರೊಟ್ಟಿ ತಿಂತೀರಿ, ಅಷ್ಟು ರುಚಿ ಆಗ್ತೈತಿ. ಮತ್ತು ಇನ್ನು ಮೇಲೆ ಈ ಸೀಸನ್ನಾಗ ನೀವು ಎಷ್ಟು ಪಚಡಿ ತಿಂತೀರಲ್ಲ ಅಷ್ಟು ಚಲೋ ನಿಮಗೆ. ಊಟದ ಒಳಗೆ ಆದಷ್ಟು ಪಚಡಿಗಳ್ನ ಯಾಕೆ ತಿನ್ಬೇಕಂತಂದ್ರೆ, ನಾವು ಇಲ್ಲಿ ಪಚಡಿ ಒಳಗೆ ಏನೇನು ಹಾಕ್ತೇವಲ್ಲ ತರಕಾರಿಗಳು, ಅವು ಬೇಯಿಸಿರಂಗಿಲ್ಲ, ಎಲ್ಲ ಹಸಿ ಹಸಿ ಇರ್ತಾವು. ಕಾಳಾಗಲಿ, ಅದು ಸ್ಪೆಷಲಿ ಮೊಳಕೆ ಕಾಳು ಹಾಕಿರ್ತೀವಿ. ಹಿಂಗಾಗಿ ಅದು ನಮ್ಮ ದೇಹಕ್ಕೆ ಭಾಳ ಚಲೋ ರೀ. ಜೀವ ಇದ್ದಿದ್ದು ನಾವು ತಿನ್ಬೇಕು. ಒಂದರ ಐಟಮ್ಸ್ ಹಂಗೆ ತಿನ್ಬೇಕು. ಹಣ್ಣು ಹಂಪ್ಲ ಜೊತೆ ಇಂಥ ತರಕಾರಿನೂ ತಿನ್ಬೇಕು ದಿವಸ. ಇನ್ನು ತಡ ಮಾಡ್ಲಾರ್ದ ಲಘುನ ಪಚಡಿ ಹೆಂಗೆ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಇವತ್ತಿಂದ ಈ ಪಚಡಿ ಮಾಡಾಕ ನಾನು ಫ್ರೆಶ್ ಅಂದ ಉಳ್ಳಾಗಡ್ಡಿ ತಪ್ಪಲ ತೊಗೊಂಡು ಬಂದೇನಿ. ಈ ಫ್ರೆಶ್ ಉಳ್ಳಾಗಡ್ಡಿ ತಪ್ಪಲ ಸಿಕ್ತಂತಂದ್ರೆ ಈ ಪಚಡಿ ರುಚಿನ ಮಸ್ತ್ ಆಗ್ತೈತಿ. ಇಲ್ಲೇ ಸ್ವಲ್ಪ ಕೆಳಗೆ ಉಳ್ಳಾಗಡ್ಡಿ ಇರ್ತೈತಲ್ಲ, ಅಲ್ಲಿ ಮಣ್ಣಿನ ಅಂಶ ಇದ್ದೇ ಇರ್ತೈತಿ. ನೀವು ಇದನ್ನು ತೊಳೆಯೋದು ಭಾಳ ಚಲೋ ಅಂತೆ ನಾನು. ಒಂದ್ಸತ ನೀರೊಳಗೆ ತೊಳ್ಕೊಂಬಿಡ್ರಿ, ತಪ್ಪಲನೂ ತೊಳ್ಕೊರಿ, ಉಳ್ಳಾಗಡ್ಡಿನೂ ತೊಳ್ಕೊರಿ. ಇಲ್ಲಾಂದ್ರೆ ಆಮೇಲೆ ಕರಕ್ ಕರಕ್ ಅಂತ ಬಂದ್ಬಿಡ್ತೈತಿ ಪಚಡಿ ಒಳಗೆ ತಿನ್ನುವಾಗ. ತೊಳ್ಕೊಂಡ ತಕ್ಷಣನ ಒಂದು ಒಣ ಅರ್ಬಿ ತೊಗೊಂಡು ಅದನ್ನು ಸ್ವಚ್ಛಂಗೆ ಒರೆಸಿಟ್ಕೋಬೇಕು, ನೀರಿನ ಅಂಶ ಇರಬಾರ್ದು ಇದಕ್ಕೆ. ಆಮೇಲೆ ಇದು ಉಳ್ಳಾಗಡ್ಡಿ ತಪ್ಪಲ ಐತ್ಲ, ಪಟಕ್ಕನ ನೀರಿನ ಅಂಶ ಜಕ್ಕೊಂಡ್ಬಿಡ್ತೈತಿ ಮತ್ತು ಕೊಳ್ಯಾಕ ಸ್ಟಾರ್ಟ್ ಆಗಿಬಿಡ್ತೈತಿ ಲಘುನ. ಹೀಗಾಗಿ ಇದನ್ನು ತೊಳೆದ್ಮೇಲೆ ಒಣ ಅರ್ಬಿ ತೊಗೊಂಡು ಸ್ವಚ್ಛಂಗೆ ಒರೆಸಿಟ್ಕೊಂಡ್ಬಿಡ್ರಿ. ಮತ್ತು ತಪ್ಪಲ ಏನಾರ ಕೊಳತಿತ್ತು ಅಂಥದ್ದಿತ್ತಂದ್ರೆ ಅದನ್ನು ಡಿಸ್ಕಾರ್ಡ್ ಮಾಡಿರಿ. ಆಮೇಲೆ ಮ್ಯಾಗಿಂದ ಒಂದು ಲೇಯರಿಂದ ಉಳ್ಳಾಗಡ್ಡಿದ್ದು ತೆಗೆದು ಬಿಡ್ರಿ. ಈಗ ನಾವು ಇದನ್ನು ಸಣ್ಣಗೆ ಹೆಚ್ಕೊಳ್ಳೋಣ. ನಿಮಗೆ ಈ ಉಳ್ಳಾಗಡ್ಡಿ ಪಚಡಿ ಮಾಡಾಕ ಒಂದು 3 ಮಂದಿಗೆ ಮಾಡ್ಬೇಕಂತಂದ್ರೆ ಒಂದು ಸೀವಡ್ ಬೇಕಾಗ್ತೈತಿ. ಅದ್ರೊಳಗೆ ಒಂದು 7-8 ಇರಬೇಕು ಉಳ್ಳಾಗಡ್ಡಿ ತಪ್ಪಲ. ಮತ್ತಿದು ಆಗ ಮಾಡಿ ಆಗ ತಿನ್ಬೇಕು, ಸ್ಟೋರ್ ಮಾಡಿ ಇಡಕ್ಕೆ ಬರುವುದಿಲ್ಲ. ಮತ್ತು ನೀವೇನಾರ ದೂರ ಪ್ರಯಾಣ ಮಾಡುವಾಗೂ ಇಂಥ ತಪ್ಪಲಾನ ನೀವು ಹಂಗೆ ತೊಗೊಂಡು ಹೋಗ್ರಿ, ಇಡೇ ಇಡೇದ. ನೀವು ಅಲ್ಲೇನು ಊಟಕ್ಕೆ ಕುಂದಿರ್ತಿರಲ್ಲ ಅವಾಗನ ಮಾಡ್ಕೊಂಡು ತಿನ್ಬಹುದು, ಒಂದು 2 ನಿಮಿಷದ ಕೆಲಸ. ಈ ಪಚಡಿಗಳೊಳಗೆ ಈ ಉಳ್ಳಾಗಡ್ಡಿ ತಪ್ಪಲದ ಪಚಡಿ ಮತ್ತು ಮೂಲಂಗಿ ಪಚಡಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು. ಇದು ಅನ್ನ ಸಾರು ಜೊತೆ ಮೂಲಂಗಿ ಪಚಡಿ ಚಲೋ ಆಗ್ತೈತಿ, ಉಳ್ಳಾಗಡ್ಡಿ ತಪ್ಪಲದ ಪಚಡಿ ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಭಾರಿ ಆಗ್ತೈತಿ. ಈಗ ನಾನು ಆದಷ್ಟು ಸಣ್ಣಗಿದ್ನ ಹೆಚ್ಕೊಂಡೇನಿ. ಮತ್ತು ಅಂದಂಗೆ ನಮ್ಮ ಚಾನಲ್ ಒಳಗೆ ಭಾಳ ಥರ ಪಚಡಿ ಮತ್ತು ಚಟ್ನಿಗಳ ರೆಸಿಪಿನ ಆಲ್ರೆಡಿ ಪೋಸ್ಟ್ ಮಾಡೇವಿ, ನಮ್ಮ ಪ್ಲೇಲಿಸ್ಟ್ ಒಳಗೆ ಚೆಕ್ ಮಾಡ್ಕೋರಿ. ಈಗ ಹೆಚ್ಚಿದ್ದ ಉಳ್ಳಾಗಡ್ಡಿ ತಪ್ಪಲನ ಅರ್ಧ ಅಷ್ಟು ಹಾಕೋರಿ ಈಗ ಒಂದು ಬೌಲ್ ಒಳಗೆ.
ಇನ್ನೂ ಅರ್ಧ ಹಂಗೆ ಸೈಡ್ ತೆಗೆದಿಟ್ಕೋರಿ, ಅದನ್ನು ಆಮೇಲೆ ಹಾಕ್ಕೊಳಕ್ಕೆ ಬರ್ತೈತಿ. ಅಂದ್ರೆ ನಮ್ಗೆ ಮಿಕ್ಸ್ ಮಾಡುವಾಗ ಸರಳ ಆಗ್ತೈತಿ. ನಂತರ ಇದಕ್ಕೆ ನಾನು ಒಂದೊಂದು ಒಂದೊಂದು ಐಟಮ್ಸ್ ಹಾಕೋತ ಹೋಗ್ತೀನಿ. ಉಳ್ಳಾಗಡ್ಡಿ ಹಾಕಿರಂತಂದ್ರೆ ಅದಕ್ಕೆ ಕಂಪಲ್ಸರಿ ಟೊಮೆಟೊ ಹಾಕಬೇಕು. ಮತ್ತು ಟೊಮೆಟೊ ಹಾಕಿದ್ರೆ ಸೌತೆಕಾಯಿ ಹಾಕಕ್ಕೆ ಬರಂಗಿಲ್ಲ, ಇದನ್ನ ನೆನ್ಪಿಟ್ಕೋರಿ. ಸೌತೆಕಾಯಿ ಮತ್ತು ಟೊಮೆಟೊ ಆಗಿ ಬರಂಗಿಲ್ಲ. ಭಾಳ ಮಂದಿ ಇದನ್ನು ಯೂಸ್ ಮಾಡ್ತಾರೆ, ಭಾಳ ಮಂದಿ ಗೊತ್ತಿರಂಗಿಲ್ಲ. ಕೆಲವೊಬ್ರಿಗೆ ಆ್ಯಸಿಡಿಟಿ ಆಗಕ್ಕೆ ಚಲೋ ಆಗ್ತೈತಿ ಇದನ್ನು ತಿಂದ್ರೆ ಕಾಂಬಿನೇಷನ್ ಅದ್ರದ್ದು. ಮತ್ತು ಆಯುರ್ವೇದದ ಒಳಗೆ ಅದಕ್ಕೆ ವಿರುದ್ಧ ಆಹಾರನೂ ಅಂತಾರೆ. ನಂತರ ನಾನು ಸಣ್ಣಗೆ ಹೆಚ್ಚಿದ್ದ ಒಂದು ಅರ್ಧ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ, ಭಾಳಷ್ಟು ಕೊತ್ತಂಬರಿ ಹಾಕ್ಕೊಂಡೇನಿ, ಮತ್ತು ಇದು ಹೆಸರು ಕಾಳನ್ನು ಮೊಳಕೆ ಹೊಡಿಸಿ ಹಾಕ್ಕೊಂಡೇನಿ. ಇದಿತ್ತಂದ್ರಂತೂ ಹೇಳ್ತಾನಲ್ಲ, ಭಾರಿ ಅಂದ್ರೆ ಭಾರಿ ಆಗ್ತೈತಿ. ನೀವು ಹೆಸರು ಕಾಳು ಮೊಳಕೆ ಇಟ್ಟ ಹಾಕೋರಿ, ಇಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡಬಹುದು. ನಂತರ ನಾನು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಆಮೇಲೆ ಎಣ್ಣೆ ಹಾಕ್ಕೊಂಡೇನಿ. ಉಪ್ಪು ನಾನು ಈಗ ತಿನ್ನೋದ್ರಿಂತ ನಾನು ಈಗ ಹಾಕ್ಕೊಳಕತ್ತೀನಿ, ನೀವು ಆಮೇಲೆ ತಿನ್ನೋರಿದ್ರಂದ್ರೆ ಉಪ್ಪು ಈಗ ಹಾಕಕ್ಕೆ ಹೋಗ್ಬೇಡ್ರಿ, ನೀರು ಬಿಟ್ಕೊಂಡ್ಬಿಡ್ತೈತೆ ಅದ್ರದ್ದು. ಮತ್ತು ಒಂದು ಸತ ಪಚಡಿ ನೀರು ಬಿಡಾಕತ್ತಂದ್ರೆ ಅದ್ರದ್ದು ಅಂಶನೂ ಹೋಗಾಕ ಚಲೋ ಆಗ್ತೈತಿ. ಹೀಗಾಗಿ ಮತ್ತು ಕೆಲವೊಮ್ಮೆ ಈ ಪಚಡಿಗಳನ್ನ ಉಪ್ಪಿಲ್ಲಾರ್ದ ತಿಂದ್ರೂ ಭಾಳ ಚಲೋ. ನಾನಿಲ್ಲೇ ಬಿಳಿ ಉಪ್ಪು ಬದಲಾಗಿ ಬ್ಲ್ಯಾಕ್ ಸಾಲ್ಟ್ ಅಂತಾರಲ್ಲ ಅದನ್ನು ಹಾಕ್ಕೊಂಡೇನಿ. ನಂತರ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡು ನಮ್ಮದು ಪಚಡಿನ ನೀಟಾಗಿ ಕಲಸಿ ಇದನ್ನು ಸರ್ವ್ ಮಾಡಿದ್ರೆ ಆತ. ಆಹಾ, ಭಾರಿ ಆಗ್ತೈತಿ. ಇದೆಷ್ಟು ಪ್ಲೇಟ್ ಐತಲ್ಲ ಅದನ್ನಿಷ್ಟು ನಾನು ತಿಂದು ಖಾಲಿ ಮಾಡ್ತೀನಿ, ಅಷ್ಟು ರುಚಿ ಆಗ್ತೈತಿ ಇದು. ನೋಡಿದ್ರಲ್ಲ ಈ ಪಚಡಿ ಹೆಂಗೆ ಮಾಡೋದು ಅಂತ ಹೇಳಿ ನೀವು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಿರಿ.